ಬಹಳ ಜವಾಬ್ದಾರಿಯಿಂದ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ. ಯಾರನ್ನಾದರೂ ದೂಷಣೆ ಮಾಡೋದಾಗಲಿ ಅಥವಾ ಟೀಕೆ ಮಾಡೋದಕ್ಕಾಗಲಿ ನಮಗೆ ಮನಸ್ಸಿಲ್ಲ. ಆದರೆ ನಮ್ಗೆ ಆಗಿರೋ ಅನ್ಯಾಯ ತೋಡ್ಕೊಳ್ಳೋದಕ್ಕೆ ಮಾತ್ರ ನಾವಿಲ್ಲಿ ಇದನ್ನು ಈ ಈ ಗೋಷ್ಠಿಯಲ್ಲಿ ಅದನ್ನು ನಾವು ಹೇಳ್ಕೋಬೇಕಾಗಿದೆ. ಈಗ ನಮ್ಮಲ್ಲಿ ವಲಸಿಗರು ಜಾಸ್ತಿ. ಈ ಮೊದಲಿಂದಾನೂ ಕೂಡ ನಾವು ಕಾಡಿನ ಜನ, ನಮ್ಮನ್ನು ವನಸಂಚಾರಿಗಳು ಅಂತಾರೆ. ಹೀಗಿದ್ದ ಜನ ನಾವು ನಾಡು ಸೇರ್ಕೊಂಡ್ಮೇಲೆ ನಾವು ಬೇಕಾದಷ್ಟು ಜನ ಇನ್ನು ಏನೂ ಕೂಡ ಮನೆ ಆಗಲಿ ಭೂಮಿ ಆಗಲಿ ಯಾವುದನ್ನೂ ಸಂಪಾದನೆ ಮಾಡಿಕೊಳ್ಳಿಲ್ಲ. ಆ ಕಾರಣದಿಂದ ಅವರು ಎಲ್ಲೆಲ್ಲಿ ಏನೇನು ನಮ್ಮ ರಾಜಾನಾಯಕ್ ಅವ್ರು ಹೇಳ್ತಾ ಇದ್ರು, ಮಂಡ್ಯ ಆ ಕಡೆ ಎಲ್ಲ ಹೋಗ್ತಾರೆ ಅಂತ. ಮಂಡ್ಯಕ್ಕೆ ಯಾಕೆ ಹೋಗ್ತಾರೆ ಅಂದರೆ ಅಲ್ಲಿ ಕಬ್ಬಿನ ಬೆಳೆ ಜಾಸ್ತಿ, ಅಲ್ಲಿ ಕಬ್ಬು ಕಡಿಯೋದಕ್ಕೆ ವಲಸೆ ತಿಂಗಳಾನುಗಟ್ಟಲೆ ಹೋಗ್ಬಿಡ್ತಾರೆ. ಹಾಗೆಯೇ ಬೇರೆ ಬೇರೆ ಕಡೆ ಯಾವ್ಯಾವ ರಾಜ್ಯಗಳಲ್ಲಿ ಜಿಲ್ಲೆಗಳಲ್ಲಿ ಏನು ಪ್ರಮುಖವಾದ ಕೆಲಸ ಇರ್ತಾವೋ ಅವೆಲ್ಲ ಮಾಡೋದಕ್ಕೆ ಅಂತ ಅವರು ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಎಣಿಕೆ ಮಾಡಿದರೆ ಈ ಒಂದು ಏನು ಎಣಿಕೆ ಕಾರ್ಯಕ್ರಮ ಮಾಡ್ತಾ ಇದೆ, ಅದಕ್ಕಾಗಿ ನಾವು ಇದಕ್ಕೆ ಸ್ವಾಗತ ಮಾಡ್ತೇವೆ. ಈ ಪರಿಶಿಷ್ಟ ಜಾತಿಗಳ ಉಪವರ್ಗೀಕರಣ ಅಂದರೆ ಒಳ ಮೀಸಲಾತಿ ಸಮೀಕ್ಷೆ, ಈ ಜನಜಾಗೃತಿಯ ಈ ಸಮಾಲೋಚನಾ ಅಭಿಯಾನ ಮಾಡಿದ್ರಲ್ಲ ಇದು, ಇಂಥ ಅಭಿಯಾನಗಳು ನಮ್ಮಲ್ಲಿ ಬಹಳ ಜನ ಹಮ್ಮಿಕೊಂಡಿದ್ದಾರೆ. ಸಂಘ ಸಂಸ್ಥೆಗಳು ಮತ್ತು ತಾವಾಗಿಯೇ ಸ್ವತಃ ಮುಂದೆ ಬಂದು ಈ ಕಾರ್ಯದಲ್ಲಿ ತೊಡ್ಕೊಂಡಿದ್ದಾರೆ. ಸರ್ಕಾರ ಕೂಡ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ನಮಗೆ ಬಹಳ ಸಂತೋಷದ ಸಮಾಚಾರ. ಆದರೆ ಒಂದು ದುಃಖದ ಸಮಾಚಾರ ಏನು ಅಂದರೆ, ಯಾವ ಕಮಿಟಿಯಲ್ಲಿ ಯಾವ ಜನಾಂಗವನ್ನು ತಗೋಬಹುದಾಗಿತ್ತೋ ಆ ಜನಗಳನ್ನು ಅವ್ರು ಬಿಟ್ಟಿದ್ದಾರೆ. ಈಗ ನಮ್ಮನಿಗೇನು ಕರೆದಿಲ್ಲ, ಬ ಲಂ ಬಂಜಾರನ ನಾವು ಯಾರಿಗೂ ನೀವು ಕಮಿಟಿಲಿ ಇರಿ ಕಿರಿ ಅಂತ ಏನೂ ಹೇಳಿಲ್ಲ. ನಾವೇ ಒಂದು ಸಾರಿ ಬಹಳ ಸಾರಿ ಟ್ರೈ ಮಾಡಿದ್ವಿ, ಮುಖ್ಯಮಂತ್ರಿಗಳ ಭೇಟಿ ಬೇರೆ ಬೇರೆ ಸಂದರ್ಭದಲ್ಲಿ ಮಾಡಿದ್ದೀವಿ. ಆದರೆ ಈ ಈ ಸಮಸ್ಯೆ ಬಗ್ಗೆ ನಮಗೆ ಅವಕಾಶ ಸಿಕ್ಕಲಿಲ್ಲ ಮುಖ್ಯಮಂತ್ರಿಗಳ ಹತ್ರ ಹೇಳ್ಕೊಳ್ಳೋದಕ್ಕೆ. ಆಮೇಲೆ ಇಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳ್ಕೊಳ್ಳೋದಕ್ಕಿಂತಲೂ ಹೆಚ್ಚಾಗಿ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸೋರು ಯಾರಿದ್ದಾರೆ ಅಲ್ಲಿ ಗಣತಿ ಮಾಡೋರು, ಅವರೇ ಅನ್ಯಾಯ ಮಾಡಿದಾಗ ನಮಗೆ ತುಂಬ ತೊಂದರೆ ಆಗುತ್ತೆ. ಹೇಗೆ ಅನ್ಯಾಯ ಅಂದರೆ, ಒಂದು ನಾನು ಎಕ್ಸಾಂಪಲ್ ಕೊಡ್ತೀನಿ. ಬೇಲಿಯ ಎದ್ದು ಹೊಲ ಮೇಯ್ತು ಅನ್ನೋ ಹಾಗೆ ಈ ಮೇಷ್ಟ್ರುಗಳನ್ನು, ಪ್ರೈಮರಿ ಕ್ಲಾಸ್ ಸ್ಕೂಲ್ ಮೇಷ್ಟ್ರುಗಳನ್ನು ಅಲ್ಲಿ ನೇಮಕ ಮಾಡಿದ್ದಾರೆ. ಅವ್ರು ಹೋಗಿ ಅದು ಬರ್ಕೊಳ್ಳೋದಿಲ್ಲ, ತಮಗೆಲ್ಲ ಗೊತ್ತಿದೆ, ಅದನ್ನು ಫೀಡ್ ಮಾಡ್ಕೋತಾರೆ ಅವರು ಇದರಲ್ಲಿ ಏನು ಆನ್ಲೈನಾ ಏನು ಆನ್ಲೈನ್ ಅದರಲ್ಲಿ ಫೀಡ್ ಮಾಡ್ಕೊಳ್ಳುವಾಗ ಅವರು ನ್ಯಾಯವಾಗಿ ಮಾಡ್ಕೋಬೇಕು. ಅದು ಕೈನಲ್ಲಿ ಬರೆದಿದ್ದಾದರೆ ಏನಾದ್ರು ಬೇರೆ ಬದಲಾಯಿಸ್ಬೋದು. ಆದರೆ ಅವ್ರು ತಾವು ಹೇಗೂ ನಮಗೆ ಒಂದು ಅವಕಾಶ ಸಿಕ್ಕಿದೆ, ಇದನ್ನು ನಾವು ಬಳಸ್ ದುರ್ಬಳಕೆ ಮಾಡ್ಕೋಬೇಕು ಅನ್ನೋ ಮನಸ್ಸಿದ್ರೆ ಎಷ್ಟು ಕಷ್ಟ ಅಲ್ವಾ. ಈ ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕಿನಲ್ಲಿ ಒಂದು ತಾಂಡ ಇದೆ. ಆ ತಾಂಡದಲ್ಲಿ ಅದು ಹೆಗ್ಗಾಪುರ ತಾಂಡ ಅಂತ ಇದು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಈ ಹೆಗ್ಗಾಪುರ ತಾಂಡದಲ್ಲಿ ಪ್ರೈಮರಿ ಸ್ಕೂಲ್ ಮಾಸ್ಟ್ರು ಅವರು ಮಾದರ್ ಅಂತ ಇದೆ ಅವರ ಅಡ್ಡ ಹೆಸರು, ಸೋಮಪ್ಪ ಅಂತ, ಸೋಮಪ್ಪ ಮಾದರ್. ಇವರು ಇವರನ್ನೇ ಹಾಕಿದ್ದಾರೆ. ಅದೇ ಊರಿನ ಇದನ್ನು ಸಮೀಕ್ಷೆಗಾಗಿ ಅವರನ್ನೇ ಹಾಕಿದ್ದಾರೆ. ಅದು ಸಹಜ, ಅದು ಎಲ್ಲ ಕಡೆ ಮೇಷ್ಟ್ರುಗಳನ್ನ ಹಾಕೋ. ಆ ಲಂಬಾಣಿ ತಾಂಡದ ಮನೆಗಳನ್ನು ಅವ್ರು ಏನಂತ ಹಾಕಿದ್ದಾರೆ, ಫೀಡ್ ಮಾಡಿದ್ದಾರೆ, ಯಾರು ನೋಡಲ್ಲ ಅಂತಲೋ ಅಥವಾ ಅವರ ಮೇಲ್ವಿಚಾರಕರೇನಿದ್ರು ಹೈಸ್ಕೂಲ್ ಮಾಸ್ಟ್ರು ಅವ್ರನ್ನ ಅವ್ರ ಕಣ್ಣು ತಪ್ಪಿಸಿ ಹಾಕಿದ್ರು, ಅಥವಾ ಅವರು ಅವರು ರಾಜಿ ಮಾಡ್ಕೊಂಡು ಹಾಕಿದ್ರು, ಯಾಕೆ ಹಾಕಿದ್ರು ಗೊತ್ತಿಲ್ಲ. ಐವತ್ತು ಮನೆಗಳನ್ನು ಅವರು ಆಂಧ್ರ ಆದಿ ಆಂಧ್ರ. ಈಗ ಆದಿ ಕರ್ನಾಟಕ ಅಂದರೆ ಇಲ್ಲಿ ದಲಿತರು ಅಂತಾಗುತ್ತೆ, ಮಾದ ಮಾದಿಗ ಅಥವಾ ಹೊಲೆಯ. ಅದೇ ರೀತಿ ಆದಿ ಆಂಧ್ರ ಅಂದರೆ ಅಲ್ಲಿ ಜಾತಿಯವರು ಆಗ್ತಾರೆ. ಅದನ್ನು ಇವರು ಆಂಧ್ರಕ್ಕೆ ಸೇರಿಲ್ಲ, ಅದು ತಾಂಡ ಕರ್ನಾಟಕಕ್ಕೆ ಸೇರಿದ್ದು. ಈ ಲಿಂಗಸೂಗೂರು ರಾಯಚೂರೆಲ್ಲ ನಮ್ಮ ಕರ್ನಾಟಕದ್ದು. ಆದರೆ ಅಲ್ಲಿರೋ ಮನೆಗಳು ಹೇಗೆ ಆದಿ ಆಂಧ್ರ ಆಗ್ತಾರೆ? ಐವತ್ತು ಮನೆಗಳನ್ನು ಆದಿ ಆಂಧ್ರ ಅಂತ ತುಂಬಿಸಿದಾಗ ಅದನ್ನು ನೋಡ್ಕೊಂಡಂಥ ನಮ್ಮ ಅಲ್ಲಿಯ ಒಂದು ನಮ್ಮ ಮುಖಂಡರು, ಯುವ ಮುಖಂಡರುಗಳು ಕಂಡ್ಕೊಂಡಿದ್ದಾರೆ. ಇನ್ನೂ ಮೂವತ್ತು ಮನೆ ಸೇರಿಸೋರಿದ್ರು ಅವರು. ಅಷ್ಟರಲ್ಲಿ ನೀವು ಹೇಗೆ ಇದು ಮಾಡ್ತಾ ಇದ್ದೀರಾ, ಯಾಕೆ ಆದಿ ಆಂಧ್ರ ಅಂತ ಹಾಕಿದ್ದೀರಾ ಅಂತೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ಅದು ನಡೀತಾ ಇದೆ. ಅವರು
ಒಂದು ಅನಿಸಿಕೆ, ರಾಜ್ಯ ಸರ್ಕಾರ ಇದೇ ಸಮಿತಿ ವತಿಯಿಂದ ಏನಾದರೂ ಆಯೋಗದಿಂದ ಸಮೀಕ್ಷೆ ನಡೆಸಿದರೆ ದೀಪಾವಳಿ ನವೆಂಬರ್ ತಿಂಗಳವರೆಗೆ ಕಾಲಾವಕಾಶ ಕೊಡಬೇಕು ಒಂದು, ಅಥವಾ ಅಥವಾ ಕೇಂದ್ರ ಸರ್ಕಾರದಿಂದ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗಿರ್ತಕ್ಕಂಥ ಜಾತಿ ಗಣತಿ ಈಗ ಮಾಡಬೇಕು ಅಂತ ಚಿಂತನೆ ಮಾಡಿದೆ.
ಆಗ ಇನ್ನೊಂದ್ಸರಿ ಮಾಡಬೇಕು.
ಹೆಚ್ಚಿನ ನಮ್ಮದು ಒಂದು ಒತ್ತಾಸೆ ಏನಿದೆ ಅಂದರೆ, ಆ ಕೇಂದ್ರ ಸರ್ಕಾರದ ಜಾತಿ ಗಣತಿ ಸಮಯದಲ್ಲಿ ನಮ್ದೆಲ್ಲ ಮಾಡಿದರೆ ಸರಿಯಾದ ಮಾಹಿತಿ, ಕಾಲಾವಕಾಶ ಎರಡೂ ಸಿಗುತ್ತೆ ಅಂತ ನಾನು ಮಾನ್ಯ ತಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾ, ಇದನ್ನ ತಾವೆಲ್ಲರೂ ರಾಜ್ಯ ಸರ್ಕಾರಕ್ಕೆ ತಿಳಿಸಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ.
ಇನ್ನೊಂದು ಅಡಿಷನ್, ನಮ್ಮ ಬಂಜಾರ ಲಂಬಾಣಿದು ಕೋಡು ಹದಿನೇಳು ಪಾಯಿಂಟ್ ಒಂದು, ಹದಿನೇಳು ಪಾಯಿಂಟ್ ಎರಡು ಇದೆ.
ಧನ್ಯವಾದಗಳು sir.
ಇದು ಸ್ವಲ್ಪ ಮಾಧ್ಯಮದಲ್ಲಿ ಬಂದರೆ ಅನುಕೂಲ ಆಗುತ್ತೆ.
Thank you thank you Saheb.
ಸುಮ್ಮನೆ ಬಿಡೋದಿಲ್ಲ. ಇದನ್ನ ನಾವು ಸರ್ಕಾರಕ್ಕೆ ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಾವು ನಾಗಮೋಹನ್ ದಾಸರವರ ಇದ್ರ ಹೇಳಿಕೆ ಮೇರೆಗೆ ಮಾಡ್ತಾ ಇದ್ದೀರಿ. ಸಾಹೇಬರು ಕೂಡ ಅದನ್ನು ಗುರುತಿಸ್ಬೇಕು.
ನನ್ನ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕಂತಂದರೆ ಎರಡು ಸಾವಿರದ ಹನ್ನೊಂದರವರೆಗೂ ಬರೀ ಜನಗಣತಿ ಆಗಿತ್ತು. ಜಾತಿ ಜನಗಣತಿ ಆಗಲಿ, ಹಿಂದುಳಿದ ವರ್ಗಗಳ ಜನಗಣತಿ ಆಗಲಿ ಇದುವರೆಗೆ ಇತಿಹಾಸದಲ್ಲಿ ಮಾಡೇ ಇಲ್ಲ. ಇದು ಒಂದು ಐತಿಹಾಸಿಕವಾದ ಕೆಲಸ, ಬಹಳ ಅಗತ್ಯವಾಗಿ ಮಾಡಬೇಕಾಗಿರುವಂಥ ಕೆಲಸ ಈಗ ನಡೀತಾ ಇದೆ. ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಿರೋದು ಅದು ಒಂದು ಉತ್ತಮ ಬೆಳವಣಿಗೆ. ಅದಕ್ಕೆ ನಾನು ಎರಡೂ ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ. ವೈಯಕ್ತಿಕವಾಗಿ ಹೇಳೋದಾದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಅವೈಜ್ಞಾನಿಕವಾಗಿದೆ. ಅಲೆಮಾರಿ ಬುಡಕಟ್ಟು, ದಲಿತ, ನಮ್ಮ ಬಂಜಾರ ಸಮುದಾಯಗಳು ಎರಡು ಸಾವಿರದ ಹನ್ನೊಂದರಲ್ಲಿ ಅವರ ಅಂಕಿಅಂಶ ಹೇಳೋ ಹಾಗೆ ಹತ್ತು ಲಕ್ಷ ಹನ್ನೊಂದು ಲಕ್ಷ ಜನ ಯಾವ ಜಾತಿ ಅಂತಾನೆ ಬರ್ಸಿಲ್ಲ ಅನ್ನೋದ್ರಲ್ಲೇ ಅದು ಫೇಲ್ಯೂರ್ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ಬಂಜಾರ ಸಮುದಾಯ ಅಥವಾ ಈ ಲಂಬಾಣಿ ಅಂತ ಏನು ಕರಿತೀವಿ ಸಮುದಾಯದ ಹಿನ್ನೆಲೆ ಹೇಳೋದಾದ್ರೆ ನಿಮಗೆ ಇಲ್ಲಿ ಯಾವ ಕರ್ನಾಟಕದಲ್ಲಿ ಒಕ್ಕಲಿಗ, ಲಿಂಗಾಯತ ಈ ಬಹಳ ಪ್ರಮುಖವಾದ ಬಲಿಷ್ಠ ಸಮುದಾಯಗಳಂತ ಕುರುಬ ಇಂಥ ಸಮುದಾಯಗಳನ್ನು ಹೇಳ್ತೀವೋ ಅದೇ ರೀತಿ ದೇಶದಲ್ಲಿ ಬಲಿಷ್ಠವಾದ ಸಮುದಾಯಗಳಲ್ಲಿ ಒಂದು ಸಮುದಾಯ ನಮ್ಮ ಬಂಜಾರ ಸಮುದಾಯ. ಯಾಕಂದ್ರೆ ಇಲ್ಲಿ ಲಂಬಾಣಿ ಅಂತೀವಿ, ಇಡೀ ಇಂಡಿಯಾದಲ್ಲಿ ನಮ್ಮನ್ನ ಬಂಜಾರ ಅಂತ ನಾವು ನಮ್ಮನ್ನ ಗುರುತಿಸ್ಕೊಳ್ತೀವಿ, ಗೋರ್ಮಾಟಿ ಅಂತ ಹೇಳಿ. ಎಲ್ಲ ರಾಜ್ಯದಲ್ಲಿ ನಾವು ದೊಡ್ಡ ಸಂಖ್ಯೆನಲ್ಲಿದ್ದೀವಿ. ಇದು ತಮ್ಮ ಗಮನಕ್ಕೆ ಬಹಳ ಮುಖ್ಯವಾಗಿ ಹೇಳಬೇಕು. ಈಗ ನೀವೇ ನೋಡೋದಾದ್ರೆ ಕೆಲವು ಬಲಿಷ್ಠ ಸಮುದಾಯಗಳು ಅನ್ನುವಂಥದ್ದು ಕರ್ನಾಟಕ ಬಿಟ್ಟರೆ ಆಂಧ್ರದಲ್ಲಿ ಅಥವಾ ತಮಿಳುನಾಡಲ್ಲಿ ಕೆಲವು ಪ್ರಾಂತ್ಯದಲ್ಲಿ ಮಾತ್ರ ಇರುವಂಥವ್ರು ಬಲಿಷ್ಠವಾದ ಸವಲತ್ತುಗಳನ್ನ ಇದುವರೆಗೆ ಇತಿಹಾಸದ ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯದಲ್ಲಿ ಪಡ್ಕೊಂಡಿರೋದು ನೀವು ನೋಡಿ.
Sir Raja Nayak, ಓಕೆ, ಸಿಂಗಟಗೆರೆ ಅಧ್ಯಕ್ಷರು, ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ. ನಮ್ಮದು ರಿಜಿಸ್ಟರ್ಡ್ ಸಮಿತಿ, ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಅದರಲ್ಲಿ ಸದಸ್ಯರಿದ್ದಾರೆ. ನಮ್ಮ ಅಳಿಲ್ ಏನೆಂದರೆ, ಏನು ಸುಪ್ರೀಂ ಕೋರ್ಟ್ ಆದೇಶ ನೀಡ್ತು ರಾಜ್ಯ ಸರ್ಕಾರಕ್ಕೆ, ಇದು ಸುಮಾರು ಎರಡು ಸಾವಿರದ ನಾಲ್ಕರ ಹಿಂದಿಂದನೂ ಕೂಡ ಈ ಮೀಸಲಾತಿ ಬಗ್ಗೆ ನಮ್ಮ ಒಂದು ರಾಜ್ಯದಲ್ಲಿ ಗೊಂದಲಗಳು ಶುರುವಾಗಿದೆ. ಮೊದಲಿಗೆ ಹಾವನೂರು ಆಯೋಗ ಶುರುವಾಯಿತು, ತದನಂತರದಲ್ಲಿ ಸದಾಶಿವ ಆಯೋಗ ಶುರುವಾಗಿದೆ, ತದನಂತರದಲ್ಲಿ ಮಾಧುಸ್ವಾಮಿ ಆಯೋಗ ಆಯಿತು, ತದನಂತರದಲ್ಲಿ ಈಗ ಡಾಕ್ ಇವರು ಡಾಕ್ಟರ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಶುರು ಅಂತೂ ಆಗಿದೆ ರಾಜ್ಯದಲ್ಲಿ. ಆದರೆ ಪ್ರತಿಯೊಂದು ಕೂಡ ತನ್ನದೇ ಆದಂಥ ಶೈಲಿಯಲ್ಲಿ ವರದಿಗಳನ್ನು ಕೊಡ್ತಾ ಇದ್ದಾರೆ. ಯಾವುದೇ ವರದಿ ಇಲ್ಲಿವರೆಗೆ, ಜೊತೆಗೆ ಕಾಂತರಾಜ್ ವರದಿ ಕೂಡ ಆಗಿದೆ. ರಾಜ್ಯ ಸರ್ಕಾರಗಳು ಸುಮಾರು ಇನ್ನೂರು ಮುನ್ನೂರು ಕೋಟಿ ಖರ್ಚು ಮಾಡಿ ಇಂಥ ಆಯೋಗ ರಚನೆ ಮಾಡಿ ಅದರಿಂದ ಯಾವುದೇ ಲಾಭ ಯಾವುದೇ ಸಮಾಜಕ್ಕೆ ಇದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ಮೊದಲನೇದು. ಯಾವುದೇ ಈಗ ನೋಡ್ರಿ, ಮೊನ್ನೆ ಸದಾಶಿವ ಆಯೋಗ ತಂದು ಬಂತು, ಅದರಲ್ಲಿ ನಮಗೆಲ್ಲ ಅನ್ಯಾಯ ಆಗಿದೆ ಅಂತ ಎಲ್ಲರೂ ಕೂಡ ಬಟ್ಟೆ ಬಿಚ್ಚಿದ್ರು, ಜೋ ಬೆಕ್ಕಾದ ಹೋರಾಟ ಮಾಡಿದರು. ಅದನ್ನು ರಾಜ್ಯ ಸರ್ಕಾರನೂ ಕೂಡ ಮತ್ತೊಮ್ಮೆ ತನಿಖೆ ಮಾಡಿ ಅದು ತಪ್ಪಾಗಿದೆ, ಅದನ್ನು ಬಿ ಜೆ ಪಿ ಗೌರ್ಮೆಂಟ್ ಅದನ್ನೇನು ಮಾಡಿದ್ರು, ಡಿಲೀಟೇ ಮಾಡಿಬಿಟ್ರು ಯಾರ್ದು ನಮ್ಮ ಸದಾಶಿವ ಆಯೋಗನ. ತದನಂತರದಲ್ಲಿ ಮಾಧುಸ್ವಾಮಿ ಆಯೋಗದಲ್ಲಿ ಮಾಡಿದಾಗ ಅದರ ಮೇಲೂ ಕೂಡ ಸುಪ್ರೀಂ ಕೋರ್ಟಿಗೆ ಕಳಿಸಿದ್ರು. ಸುಪ್ರೀಂ ಕೋರ್ಟಲ್ಲಿ ಏನಂತ ಕೋರ್ಟ್ ಏನು ನಿರ್ದೇಶನ ಕೊಡ್ತು ಸುಪ್ರೀಂ ಕೋರ್ಟು, ಈ ಒಂದು ಜವಾಬ್ದಾರಿಯನ್ನು ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಥವಾ ಬಿಡ್ಬೋದು, ಆದರೆ ಮಾಡಿದ್ದೇ ಆದರೆ ವೈಜ್ಞಾನಿಕವಾದಂಥ ದತ್ತಾಂಶಗಳನ್ನು ಕಲೆಕ್ಟ್ ಮಾಡೇ ನೀವು ಮಾಡಬೇಕು ಅಂತಕ್ಕಂಥದ್ದು, ಜಾತಿಗೆ ಒಳ ಮೀಸಲಾತಿನ ಮಾಡಬೇಕಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇವತ್ತು ಮಾಡೋಕ್ಕೆ ಹೊರಟಿದೆ. ಆದರೆ ನಮ್ಮ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂಗೆ ನಾವು ಮದ್ ಹೇಳಿ ಕೇಳಿ ಅಲೆಮಾರಿ ಸಮಾಜ, ಅರೆಕಾಲಿಕ ಒಂದು ಉದ್ಯೋಗನ ಆರಿಸಿ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಪಕ್ಕದ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಸಮಾಜ. ಉದಾಹರಣೆಗೆ ಈ ಕಡೆ ಮಂಡ್ಯ ಜಿಲ್ಲೆ ತೆಗೆದುಕೊಂಡ್ರೆ ಕಬ್ಬು ಕಟಾವು ಮಾಡ್ಲಿಕ್ಕೆ ಹೋಗ್ತಾರೆ ತಿಂಗಳಾನ್ಗಟ್ಲೆ. ಅದು ಬಿಟ್ಟರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹೋದರೆ ಅಲ್ಲಿ ಕಾಫಿ ಬಿಡಿಸ್ಲಿಕ್ಕೆ, ಕಾಫಿ ಕೆಲಸಕ್ಕಂತ ಅಲ್ಲಿ ಸುಮಾರು ತಿಂಗಳುಗಟ್ಟಲೆ ಹೋಗ್ತಾರೆ. ಹೀಗೆ ಈ ಕಡೆ ಆಂಧ್ರ ಕಡೆ ಹೋದರೆ ಡಾಂಬರೀಕರಣ ಹಾಕಲಿಕ್ಕೆ ಹೋಗ್ತಾರೆ. ಹೀಗೆ ತಮ್ಮ ಹೊಟ್ಟೆಪಾಡಿಗಾಗಿ ಎಲ್ಲೆಲ್ಲೋ ಹೋಗಿ ಯಾವುದೋ ಒಂದು ತಾಂಡ ಅಂತ ಯಾವುದೋ ಗುಡ್ಡಗಾಡಲ್ಲೋ ಎಲ್ಲೋ ಒಂದು ಕಡೆ ಕಟ್ಟಿರ್ತಾರೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಈ ಸಮಾಜಕ್ಕೆ ಇವತ್ತಿನವರೆಗೂ ಕೂಡ ಅವ್ರಿಗೆ ಸರಿಯಾದ ನೆಲೆ ಇಲ್ಲ, ಒಂದು ಹಕ್ಕುಪತ್ರಗಳಿಲ್ಲ, ಅಥವಾ ರೆವಿನ್ಯೂ ಗ್ರಾಮ ಅಂತ ಇಲ್ಲ. ಸರ್ಕಾರಗಳು ಸಾಕಷ್ಟು ಹೇಳ್ತಾ ಇದೆ, ಏನಂತ ನಾವು ರೆವಿನ್ಯೂ ಗ್ರಾಮ ಮಾಡ್ತೀವಿ, ನಾವು ಅದನ್ನು ಮಾಡ್ತೀವಿ ಅಂತ ಸಾಕಷ್ಟು ಹೇಳಿದರು. ಇಲ್ಲಿವರೆಗೆ ಯಾವುದು ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಅದ್ರ ಬಗ್ಗೆ ನಾವು ಮುಂದಿನ ದಿನ ಈ ಸಮಿತಿ ಏನಿದೆ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಅದರ ಬಗ್ಗೆ ರಾಜ್ಯ ಸರ್ಕಾರದ ಕಣ್ ತೆರೆಸೋದು ಅಂಥವೆಲ್ಲ ಕಾರ್ಯಗಳನ್ನು ನಮ್ಮ ಬಡ ಜನಕ್ಕೆ ಹಕ್ಕುಪತ್ರಗಳನ್ನು ಕೊಡಿಸೋವಂಥ ಕಾರ್ಯದಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯ ನಿರ್ವಹಿಸುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗಿ ನಾವು ಇವೆಲ್ಲವರ ಹಿನ್ನೆಲೆಯಲ್ಲಿ ಯಾವುದೋ ಒಂದು ಮೇಜರ್ ಜಾತಿಗಳನ್ನು ತಾವು ಗಣನೆಗೆ ತೆಗೆದುಕೊಂಡು ಅವ್ರನ್ನಷ್ಟನ್ನೇ ನೀವು ಸಮಿತಿಗಳಲ್ಲಿ ಸೇರಿಸ್ಕೊಂಡು ತೀರ್ಮಾನಗಳನ್ನು ಅವರ ಆ ಅನುಕೂಲಕ್ಕೆ ತಕ್ಕಂಗೆ ಸಮಿತಿಗಳಲ್ಲಿ ತೀರ್ಮಾನಗಳನ್ನು ಕೊಡ್ತಕ್ಕಂಥದ್ದು, ಅಥವಾ ಈ ಅರವತ್ತೆರಡು ಏನು ನೀವು ಪ್ರಶ್ನಾವಳಿಗಳನ್ನ ಹಾಕಿದರೆ ಅವ್ರಿಗೆ ತಕ್ಕಂಗೆ ಮಾಡಿರ್ತಕ್ಕಂಥದ್ದು. ನಮ್ಮ ಒಂದು ಸಮಾಜನ ಬೇಕಾದಷ್ಟು ಜನ ಇವತ್ತು ನಮ್ಮಲ್ಲಿ ಸಾಹಿತಿಗಳಿದ್ದಾರೆ, ಸಚಿವರಿದ್ದಾರೆ, ಮಾಜಿ ಎಮ್ ಎಲ್ ಎಗಳಿದ್ದಾರೆ, ಹಾಲಿ ಎಮ್ ಎಲ್ ಎಗಳಿದ್ದಾರೆ. ಇಷ್ಟೆಲ್ಲ ಇದ್ದರೂ ಯಾರಿಗೂ ಕೂಡ ಗಮನ ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದನ್ನು ಇವತ್ತು ಪ್ರೂವ್ ಆಗಿದೆ. ಎಲ್ಲೇ ನೋಡಿ, ಯಾವುದೇ ವರದಿ ಕೊಟ್ಟಾಗಿರಲಿ ಬೇರೆ ಬೇರೆ ಸಮಾಜದವರು ಮಾತ್ರ ಅಲ್ಲಿ ನಿಂತಿರ್ತಾರೆ. ಬಟ್ ಈ ಬಂಜಾರ ಸಮಾಜ ಎಲ್ಲೂ ಕೂಡ ಕನ್ಸಿಡರ್ ಮಾಡಿಲ್ಲ ರಾಜ್ಯ ಸರ್ಕಾರ ಅನ್ನೋದನ್ನು ಇದೆಲ್ಲ ಒಂದು ರೀತಿಯಲ್ಲಿ ಕಡೆಗಣಿಸ್ತಾ ಇದೆ ಈ ಬಂಜಾರ ಸಮಾಜವನ್ನು ಅಂತ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ನಾನು ಮನವಿ ಮಾಡ್ತೀನಿ. ಇದನ್ನು ಮುಂದಿನ ದಿನಗಳಲ್ಲಿ ಹಾಗಾಗ್ಲಿಕ್ಕೆ ಬೇಡ. ಈಗಾಗಲೇ ನಮ್ಮ ಒಂದು ಪತ್ರಿಕಾಗೋಷ್ಠಿಲೂ ಹೇಳಿದೆ, ಇಲ್ಲಿ ರಾಯಚೂರು ಲಿಂಗಸೂರಲ್ಲಿ ಇರ್ತಕ್ಕಂಥ ತಾಂಡದಲ್ಲಿ ಯಾರೋ ಒಬ್ಬ ಅವರಿಗೆ ಮಾದರ್ ಅನ್ನೋರು, ಅಂದರೆ ಅವ್ರ ಜಾತಿಗಿದು ಗಣನೆ ಜಾಸ್ತಿ ಆಗಲಿ ಅನ್ನೋ ಹುಚ್ಚು ಕಲ್ಪನೆ ಅವರಲ್ಲೆಲ್ಲರಲ್ಲೂ ಕೂಡ ಇವತ್ತು ಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿಂದ ಇರ್ತಕ್ಕಂಥ ಆ ಸಮಾಜಗಳ ರಾಜಕಾರಣಿಗಳು. ಅದರಿಂದ ಅವ್ರು ಈ ಥರ ಮಾಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರಿಗೆ ಅನ್ನಕ್ಕೇನೆ ಕುತ್ತು ಬರುತ್ತೆ ಅಂತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಿಲ್ಲ ಇವತ್ತು. ಅದೇನಾದ್ರು ಆಗಿದ್ದೆ ಆದರೆ ನಾವೆಲ್ಲ ತಾಂಡಗಳಲ್ಲೂ ಕೂಡ ಇವತ್ತು ನಮ್ಮ ಒಂದು ಸಮಾಜದ ಹುಡುಗರು ಕೂಡ ಬ ಎಜುಕೇಟೆಡ್ ಇರ್ತಕ್ಕಂಥವ್ರೆಲ್ಲರೂ ವಾಚ್ ಮಾಡ್ತಾ ಇದ್ದಾರೆ, ಏನು ಮಾಡ್ತಾರೆ ಅಂತಕ್ಕಂಥದ್ದನ್ನ ವಾಚ್ ಮಾಡ್ತಾ ಇದ್ದಾರೆ. ಇವ್ರು ಇಂಥದ್ದೇನಾದರೂ ಮಾಡಿದಲ್ಲಿ ಡೆಫಿನೆಟಾಗಿ ತಗ್ಲಾಕೋತಾರೆ. ಈಗ ನೋಡ್ರಿ, ಅವ್ರು ತಗ್ಲಾಕೊಂಡಂಗೇನೆ ವಿಚಾರ. ಅವರು ಆದಿ ದ್ರಾವಿಡ ಅಂತ ಬರೀಲಿಕ್ಕೆ ಅವನಿಗೆ ಏನು ಹಕ್ಕಿದೆ, ಆದಿ ಆಂಧ್ರ ಅಂತ ಬರೀಲಿಕ್ಕೆ ಏನು ರೈಟ್ಸ್ ಇದೆ, ಬಂಜಾರ ಬರ್ ಲಂಬಾಣಿ ಅಂತ ಅವ್ರು ಹೇಳಿದ್ರು ಕೂಡ ಅವರು ಈ ರೀತಿ ಬರ್ಸ್ತಾ ಇರ್ತಕ್ಕಂಥದ್ದು ತುಂಬ ಅನ್ಯಾಯವಾದಂಥ, ತೀರಾ ನಿಷ್ಠೂರವಾಗಿ ಅವ್ರನ್ನ ಖಂಡಿಸೋವಂಥ ಕೆಲಸ ಆಗಿದೆ.
ಅದೇ ಆಂಧ್ರ.
ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಕಣ್ ತೆರಿಬೇಕಾಗಿದೆ. ಇಂಥವೆಲ್ಲವೂ ಕೂಡ ನಡೀದೆ, ಇನ್ನೂ ನಡೀತಾ ಇದೆ. ಇಂಥ ಹಂತದಲ್ಲೇ ಇಂಥವು ಬಂದರೆ ಅದನ್ನು ನಾವು ಈ ಸಮಿತಿ ಖಂಡಿಸ್ತದೆ, ಈ ಹಕ್ಕು ಹೋರಾಟ ಸಮಿತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಮ್ಮ ಒಂದು ಕಡೆಯದಾಗಿ ನಮಗಿರ್ತಕ್ಕಂಥದ್ದು ಏನು ಇವತ್ತು ನೀವು ಸಮೀಕ್ಷೆ ಮಾಡೋಕ್ಕೆ ಹೊರಟಿದ್ದೀರಿ, ಅದು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಏನು ಜನಗಣತಿ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ತಗೊಂಡಿದೆ. ಆ ಒಂದು ಸಂದರ್ಭದಲ್ಲಿ ನೀವೆಲ್ಲ ಮಾಡಿ ಇದಕ್ಕೆ ಸೂಕ್ತವಾದಂಥ ಒಂದು ಕಾಲಾವಕಾಶ ಕೊಟ್ಟು ಈ ಒಂದು ಸಮಾಜಕ್ಕೆ ಸಹಾಯ ಮಾಡಬೇಕು. ಅಥವಾ ನಮ್ಮ ಗೋವಿಂದ ಸ್ವಾಮಿ ಅವ್ರು ಹೇಳ್ದಂಗೆ ಇದು ನೀವು ಮಾಡಿ ಮಾಡಿದ್ರೂ ಈ ಒಂದು ಪರ್ಟಿಕ್ಯುಲರ್ ಈ ಬಂಜಾರ ಸಮಾಜಕ್ಕೆ ನವೆಂಬರ್ ಆರು ಅಕ್ಟೋಬರ್ ಆರು ನವೆಂಬರಲ್ಲಿ ದೀಪಾವಳಿಗೆ ಬರುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಕಾಲಾವಕಾಶ ಕೊಟ್ಟು ಅವ್ರು ಸಮೀಕ್ಷೆ ಮಾಡಬೇಕು ಅಂತಕ್ಕಂಥ ಒಂದು ಮನವಿನ ಮಾಡ್ತಾ ತಾವೆಲ್ಲರೂ ಬಂದು ನಮ್ಮ ಒಂದು ಅನಿಸಿಕೆಗಳನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರೋವಂಥ ಕೆಲಸ ಮಾಡೋಕ್ಕೆ ತಾವೆಲ್ಲರೂ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನವಿ ಮಾಡಿ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮಸ್ಕಾರ, ನಾನು ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ, ಅಧ್ಯಕ್ಷ, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಮತ್ತು ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯ ಸಲಹಾ ಸಮಿತಿಯ ನಿರ್ದೇಶಕ. ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ವಿ. ಇವಾಗ ಏನು ಕರ್ನಾಟಕ ಸರ್ಕಾರ ಒಂದು ಜಾತಿ ಜನಗಣತಿ ಮಾಡ್ತಾ ಇದೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಸರ್ಕಾರ ಉತ್ತಮವಾದ ಕೆಲಸ ಮಾಡ್ತಾ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಸಾಕಷ್ಟು ಗೊಂದಲ ಇತ್ತು. ಸಾಕಷ್ಟು ನಮ್ಮ ಅಲೆಮಾರಿ ಬುಡಕಟ್ಟು ಬಂಜಾರ ಸಮುದಾಯಗಳು ದಾಖಲಾತಿನೇ ಮಾಡಿಲ್ಲ, ಹತ್ತು ಲಕ್ಷದ ಮೇಲೆ ಅವರೇ ಹೇಳೋ ಹಾಗೆ ಈ ಥರದೆಲ್ಲ ಗೊಂದಲ ಇದ್ದಿದ್ದರಿಂದ ನಾವು ಬಂಜಾರ ವಿದ್ಯಾರ್ಥಿ ವೇದಿಕೆ ಮಾಡಿದಾಗ, ತಾಂಡಗಳ ಸಮೀಕ್ಷೆ ಮಾಡಿದಾಗಲೇ ನಾವು ಮೂವತ್ತು ಲಕ್ಷ ಜನ ಹೆಚ್ಚು ನಾವು ಇರೋದು ಸಾಬೀತಾಗಿದೆ. ಇನ್ನು ಸರ್ಕಾರದ ಅಂಕಿಅಂಶದಲ್ಲಿ ಹನ್ನೊಂದು ಲಕ್ಷ ಮಾತ್ರ ಇದೆ. ಇವತ್ತು ಈ ಜಾತಿಗಳ ಜನಗಣತಿ ಏನಾದರೂ ಆದರೆ ನಾವು ಬಲಿಷ್ಠ ಸಮುದಾಯಗಳೇನು ಕರ್ನಾಟಕದಲ್ಲಿ ಇದ್ದಾವೆ ಅವರೆಲ್ಲರಿಗಿನ್ನ ನಾವು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದೀವಿ. ಕರ್ ಅಂದರೆ ಎಲ್ಲ ರಾಜ್ಯದಲ್ಲಿದ್ದೀವಿ, ವಿದೇಶದಲ್ಲೂ ಇದ್ದೀವಿ ನಾವು. ಹಾಗಾಗಿ ನಮಗೆ ನಮ್ಮ ಜಾತಿ ಜನ ಸಂಖ್ಯೆ ಏನಾದರೂ ದೊಡ್ಡದು ಅಂತ ಗೊತ್ತಾದರೆ ನಮ್ಗೆ ಲಾಭ ಆಗೋದು ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಇದೆ. ಹಾಗಾಗಿ ಸರ್ಕಾರಕ್ಕೆ ನಾನು ಧನ್ಯವಾದ ಹೇಳಲೇಬೇಕು. ಹಾಗೆ ಕೇಂದ್ರ ಸರ್ಕಾರ ಕೂಡ ಮಾಡ್ತಾ ಇದೆ, ಒಳ್ಳೆಯದು, ಅದನ್ನು ಸ್ವಾಗತಿಸ್ತೀವಿ. ಹಾಗಾಗಿ ಇವತ್ತು ಇಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ವಿ. ನಮ್ಮಲ್ಲಿ ಏನು ಬೇಡಿಕೆ ಅಂದರೆ, ಈಗ ಒಂದು ತಾಂಡ ಇದರಲ್ಲಿ ಇದೆ, ಯಾವುದು ಹೆಗ್ಗಾಪುರ ತಾಂಡ ಅಂಥೇಳಿ ಎಂಬತ್ತು ತಾಂಡಗಳ ಮನೆಗಳು ಇದಾವೆ ಅಲ್ಲಿ, ತಾಂಡ ಜನರಿದ್ದಾರೆ ಲಿಂಗಸೂರು ರಾಯಚೂರಲ್ಲಿ. ಅಲ್ಲೊಬ್ಬ ಸೋಮಪ್ಪ ಮಾದರ ಅನ್ನುವಂಥ ಟೀಚರು ಆ ಎಲ್ಲ ಊರಿನ ಬಹುತೇಕ ಜನರನ್ನು ಬೇರೆ ಸಮುದಾಯದವರು ಅಂಥೇಳಿ ಅದನ್ನು ಎಂಟ್ರಿ ಮಾಡ್ಕೊಂಡಿರೋದು ಅಲ್ಲಿ ಸಾಬೀತಾಗಿ ಅಲ್ಲಿಂದ ನಮಗೆಲ್ಲ ಫೋನ್ ಮಾಡಿದ್ದಾರೆ. ಅದೆಷ್ಟು ಸತ್ಯ ಇದೆ? ಈ ಥರದ ಗೊಂದಲಗಳಾಗ್ಬಿಟ್ರೆ ಈ ಸಮೀಕ್ಷೆಗೆ ಅರ್ಥ ಇರೋದಿಲ್ಲ, ಜಾತಿ ಸಮೀಕ್ಷೆ ಗೊಂದಲದಿಂದ ಕೂಡುತ್ತೆ. ಹಾಗಾಗಿ ಸರ್ಕಾರ ಇದನ್ನು ಪರಿಶೀಲಿಸಿ ಈ ಥರದ ಸಮಸ್ಯೆಗಳನ್ನು ತಕ್ಷಣಕ್ಕೆ ಸ್ಪಂದಿಸಿ ಪಾರದರ್ಶಕ ಸಮೀಕ್ಷೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಇವತ್ತು ಅಹವಾಲಿತ್ತು. ಬಿ ಟಿ ಲಲಿತಾ ನಾಯ್ಕ್ ಮೇಡಮು, ನಮ್ಮ ಈ ಹೋರಾಟ ಸಮಿತಿ ಅಧ್ಯಕ್ಷ ರಾಜಾನಾಯ್ಕ್ ಅವರು, ಎಸ್ ಆರ್ ರಾಜಾನಾಯ್ಕ್ ಸಿಂಗಟಗೆರೆ ಅವರು, ಡಾಕ್ಟರ್ ಪರಮೇಶ್ ನಾಯ್ಕ್ ಎಲ್ಲ ನಾವು ಸೇರಿದ್ವಿ. ಹಾಗಾಗಿ ಇದನ್ನು ಮಾಡಬೇಕು. ಆಮೇಲೆ ನಮ್ಮ ಸಮುದಾಯಕ್ಕೆ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, ಈಗ ಏನು ಐದನೇ ತಾರೀಕಿಂದ ನಡೀತಾ ಇದೆ ಮನೆ ಮನೆ ಸಮೀಕ್ಷೆ, ಅದು ಹದಿನೇಳರವರೆಗೆ ಇರುತ್ತೆ. ಎಲ್ರೂ ಹದಿನೇಳು ಪಾಯಿಂಟ್ ಒಂದು, ಹದಿನೇಳು ಪಾಯಿಂಟ್ ಎರಡು ಲಂಬಾಣಿ ಅಥವಾ ಬಂಜಾರ ಅಂತ ಬರೆಸ್ಬೇಕು ಅನ್ನೋದು, ಜಾತಿನಲ್ಲಿ ಪರಿಶಿಷ್ಟ ಜಾತಿ ಬರೆಸ್ಬೇಕು ಅನ್ನೋವಂಥದ್ದನ್ನು ನಾವು ಮನವರಿಕೆ ಮಾಡಬೇಕಾಗಿದೆ. ಮತ್ತು ಈ ವಲಸೆ ಹೋಗುವಂಥದ್ದು ನಮ್ಮಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ, ಈಗ ಗೋವಾ ಇರ್ಬೋದು, ತ್ರಿವೇಂದ್ರಮ್ ಇರ್ಬೋದು, ಅಂಥ ಕಡೆ ಇರೋರು ಕೆಲವರು ತೋಟಗಳಲ್ಲಿ ಮಾಲೀಕರ ಜೊತೆಗೆ ಹಣ ಇಸ್ಕೊಂಡು ವರ್ಷದ ಗುತ್ತಿಗೆನಲ್ಲಿ ಕೆಲಸ ಮಾಡ್ತಾರೆ ಜೀತದ ಥರ. ಅವ್ರು ಯಾರೂ ಊರುಗಳಿಗೆ ಬರೋದಿಲ್ಲ. ಅದಕ್ಕೆ ಇವತ್ತು ಏನಿತ್ತು ಅಂದರೆ ಹಬ್ಬ ಹರಿದಿನಗಳಲ್ಲಿ ಬಂದು ಸಮೀಕ್ಷೆ ಮಾಡಿದ್ರೆ ಹೆಚ್ಚು ಮಾಹಿತಿ ಸಿಗುತ್ತೆ ಅನ್ನುವಂಥದ್ದು. ಈಗ ಸರ್ಕಾರ ಅದನ್ನು ನಮಗಾಗಿ ಪ್ರತ್ಯೇಕವಾಗಿ ಸಮೀಕ್ಷೆ ಮಾಡಲ್ಲ ಅಂತ ನನಗೂ ಗೊತ್ತಿದೆ. ಈಗ ಏನು ಜನರಲ್ ಸಮೀಕ್ಷೆ ಇದೆ ಮಾಡಲಿ, ಆ ಹಬ್ಬದ ಟೈಮಲ್ಲಿ ಒಂದ್ಸರಿ ನಮಗೆ ಅವಕಾಶ ವಿಶೇಷವಾಗಿ ಕೊಟ್ಟು ಸಮೀಕ್ಷೆ ತಗೊಳ್ಳೋದು ಏನಾದ್ರು ಸಾಧ್ಯ ಆದರೆ ಅದೊಂದು ಮಾಡಬೇಕು ಅನ್ನೋದು ಇವತ್ತು ಅಹವಾಲಿತ್ತು. ಹಾಗಾಗಿ ಈ ಥರದ ಸುಮಾರು ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು. ಈಗ ಬಲಿಷ್ಠ ಸಮುದಾಯಗಳು ಸಮೀಕ್ಷೆಯಲ್ಲಿ ಪಾಲ್ಗೊಂಡಾಗ ಅವರ ಸಮುದಾಯದ ಬಗ್ಗೆನೇ ಬರೆಸುವಂಥದ್ದು, ಅವರು ಆರ್ಥಿಕವಾಗಿ ಇವರೆಲ್ಲ ಚೆನ್ನಾಗಿದ್ದಾರೆ ಸ್ಪೃಶ್ಯರು ಅಂತ ಹೇಳುವಂಥದ್ದು, ಈ ಥರದ್ದೆಲ್ಲ ನಡೀತಾ ಇದೆ, ಗೊಂದಲಗಳಿದೆ. ನಾವು ಯಾರು ಸ್ಪೃಶ್ಯರು ಅಂತ ನೀವು ಹೇಳ್ಬೋದು, ಆದರೆ ನಮ್ಮ ತಾಂಡಗಳಿಗೆ ಬಂದರೆ ನಮ್ಮ ಮೇಲ್ವರ್ಗ ಅಂತ ನಮ್ಮೂರಲ್ಲಿ ಯಾರು ಇದ್ದಾರಲ್ಲ ಶೂದ್ರರೇ, ಮನೆಗೆ ಸೇರಿಸ್ಕೊಳ್ಳಲ್ಲ, ಸಹಪಂಕ್ತಿ ಭೋಜನ ಮಾಡಲ್ಲ, ನಮ್ಮನ್ನು ಅವ್ರ ಕೋಣೆಗೆ ಸೇರಿಸ್ಕೊಳ್ಳಲ್ಲ. ಇವತ್ತಿಗೂ ನಾವು ಸ್ಪೃಶ್ಯರು ಹೌದು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರೋದು ಹೌದು. ಅದು ಹಾಗಾಗಿನೇ ಬಾಬಾ ಸಾಹೇಬ್ರಾಗಲಿ, ನಾಲ್ವಡಿಯವರಾಗಲಿ, ದೇವರಾಜ ಅರಸು ಅವರಾಗಲಿ ಎಲ್ಲರೂ ನಮ್ಮನ್ನು ಪರಿಶಿಷ್ಟ ಜಾತಿಲಿ ಕರ್ನಾಟಕದಲ್ಲಿ ಇಟ್ಟಿರೋದು. ಬೇರೆ ರಾಜ್ಯದಲ್ಲಿ ನಾವು ಇನ್ನೂ ಎಷ್ಟಿಲಿದ್ದೀವಿ, ಒ ಬಿ ಸಿ ಆಗಿದ್ದೀವಿ. ಹಿಂಗಿದ್ದಾಗ ನಮ್ಮನ್ನು ನಾವು ತುಂಬ ಮುಂದುವರೆದವರು ಅಂತ ಬಿಂಬಿಸೋಕ್ಕಾಗಲ್ಲ. ಅದಕ್ಕೆ ಸಮೀಕ್ಷೆ ಉತ್ತರ ಕೊಡುತ್ತೆ. ಅದಕ್ಕೆ ನಾವು ಪಾರದರ್ಶಕವಾಗಿ ಮಾಡಬೇಕು ಅನ್ನೋದು. ಈಗ ಬಂದಿರೋ ಕಂಪ್ಲೇಂಟ್ಗಳೇನೆಂದರೆ ಪಾರದರ್ಶಕತೆ ಸ್ವಲ್ಪ ಹೊಡೆತ ಆಗ್ತಾ ಇದೆ, ಗೊಂದಲ ಆಗ್ತಾ ಇದೆ ಅನ್ನೋದು. ಅದನ್ನು ಈಗಲೇ ಆರಂಭದಲ್ಲಿ ನಾವು ಸರ್ಕಾರದ ಗಮನಕ್ಕೆ ತರಬೇಕು ಅಂಥೇಳಿ ಈ ಗೋಷ್ಠಿ ಮಾಡಿದ್ದು. ಅಷ್ಟು ಇವತ್ತಿನ ಗೋಷ್ಠಿ ಉದ್ದೇಶ ಇದೆ.
Okay, thank you.